ಕಥೆ: ಗಿಲ್ಲಿ ಹಕ್ಕಿಯ ಆಕಾಶದ ಕನಸು. ಆಕೆಯ ಹೆಸರು ಗಿಲ್ಲಿ. ಒಂದು ಚಿಕ್ಕ ಹಕ್ಕಿ. ದಿನವೊಂದರಲ್ಲಿ ಗಿಲ್ಲಿ ದೂರದ ಬೆಟ್ಟದ ಆಚೆ ಬೆಳೆದು ಹೊಳೆಯುತ್ತಿದ್ದ ಚಿನ್ನದ ಮರವೊಂದು ನೋಡಿ ಹಾರುವ ಕನಸು ಕಂಡಳು. ನಾನು ಆ ಮರದವರೆಗೆ ಹಾರಬೇಕು, ಅದು ನನ್ನ ಕನಸು ಎಂದು ಹೃದಯದಿಂದ ನಂಬಿದಳು. ಇತರ ಹಕ್ಕಿಗಳ ನಗು. ಗಿಲ್ಲಿ ತನ್ನ ಕನಸು ಇತರ ಹಕ್ಕಿಗಳಿಗೆ ಹೇಳಿದಾಗ ಅವರು ನಕ್ಕರು. ನೀನು ಚಿನ್ನದ ಮರದವರೆಗೆ ಹಾರೋದು? ಅಯ್ಯೋ ಬಿಡು ಗಿಲ್ಲಿ, ಅದು ಸಾಧ್ಯವಿಲ್ಲ. ಆದರೆ ಗಿಲ್ಲಿ ನಗು ಹಂಚಿಕೊಂಡು ಎದೆಗೆ ಬಲ ತುಂಬಿಕೊಂಡಳು. ಗಿಲ್ಲಿ ಪಿತಾಮಹ ಹಕ್ಕಿಯ ಬಳಿಗೆ ಹೋದಳು. ಅವನು ಜಾಣನು, ಅನುಭವದ ಹಕ್ಕಿ. ಪಿತಾಮಹನು ನಗು ಮಾಡಿ ಹೇಳಿದರು, ಕಣ್ಮಣಿ, ನಿನ್ನ ಕನಸು ನಿಜವಾಗಬೇಕು ಅಂತ ಇದ್ದರೆ ನೀನು ಮೊದಲಿಗೆ ನಿನ್ನ ಮನಸ್ಸಲ್ಲಿ ನಂಬಬೇಕು. ಅಫರ್ಮೇಷನ್ ಶುರು. ಆ ದಿನದಿಂದ ಗಿಲ್ಲಿ ಪ್ರತಿ ಬೆಳಿಗ್ಗೆ ಎದ್ದು ಹೇಳುತ್ತಲಿತ್ತು, ನಾನು ಹಾರಬಹುದು, ನಾನು ಚಿನ್ನದ ಮರದವರೆಗೆ ತಲುಪುತ್ತೇನೆ. ಅವಳ ಮಾತುಗಳಲ್ಲಿ ವಿಶ್ವಾಸವಿತ್ತು. ಪ್ರತಿ ಮಾತಿನಲ್ಲಿ ನಂಬಿಕೆ ಇತ್ತು. ಗಿಲ್ಲಿ ಹಾರಲು ಪ್ರಯತ್ನಿಸಿದಳು. ಮೊದಲ ಬಾರಿ ಬಿದ್ದು ಬಿಟ್ಟಳು. ಎರಡನೇ ಬಾರಿಗೆ ಮರದ ಜೊತೆ ತಾಕಿಕೊಂಡಳು. ಇತರ ಹಕ್ಕಿಗಳು ಪುನಃ ನಕ್ಕರು. ಆದರೆ ಈ ಬಾರಿ ಗಿಲ್ಲಿ ಮೊದಲು ಮುರಿಯಲಿಲ್ಲ, ಅವಳು ತಾನೇ ತನ್ನ ಗೆಳೆಯಳು. ಆ ರಾತ್ರಿ ಗಿಲ್ಲಿ ಮೂಡಲ ಬೆಳಕಿನಲ್ಲಿ ಮೌನವಾಗಿ ಕೂರುತ್ತಾ ತನ್ನ ಹೃದಯಕ್ಕೆ ಕೇಳಿದಳು, ನಾನೇಕೆ ಇದನ್ನು ಬಯಸುತ್ತೇನೆ? ಉತ್ತರ. ಆ ರಾತ್ರಿ ಗಿಲ್ಲಿ ಮೂಡಲ ಬೆಳಕಿನಲ್ಲಿ ಮೌನವಾಗಿ ಕೂರುತ್ತಾ ತನ್ನ ಹೃದಯಕ್ಕೆ ಕೇಳಿದಳು, ನಾನೇಕೆ ಇದನ್ನು ಬಯಸುತ್ತೇನೆ? ಉತ್ತರ ಸುಲಭವಿತ್ತು, ಏಕೆಂದರೆ ಅದು ಅವಳ ಕನಸು. ಅಫರ್ಮೇಷನ್ ಮತ್ತೆ ಶುರುವಾಯಿತು. ಮರುದಿನ ಗಾಳಿಯು ಕೋಪಗೊಂಡಂತಿತ್ತು. ಬಿರುಗಾಳಿಯಲ್ಲಿ ಗಿಲ್ಲಿ ಹಾರಿದಳು. ಅವಳ ಪುಕ್ಕಟೆ ಎತ್ತರಕ್ಕೇರಿದವು. ಆದರೆ ಅವಳು ಬೀಳಲಿಲ್ಲ. ಕಾರಣ? ಈ ಬಾರಿಗೆ ಅವಳ ಬಯಕ್ಕಿಂತ ಅವಳ ನಂಬಿಕೆ ಹೆಚ್ಚು ಬಲವಿತ್ತು. ಬೆಳಗಿನ ಹೊಳಪಿನಲ್ಲಿ ಗಿಲ್ಲಿ ಒಂದು ಬೆಟ್ಟದ ತುದಿಗೆ ಇಳಿದಳು. ಚಿನ್ನದ ಮರ ಈಗ ಮತ್ತಷ್ಟು ಹತ್ತಿರ. ಅವಳ ಕಣ್ಣು ಮಿನುಗಿತು. ಅವಳ ಉಸಿರಾಟ ಬದಲಾಗಿತ್ತು. ಈಗ ಗಿಲ್ಲಿಗೆ ತನ್ನ ಗೆಲುವು ಕಾಣಿಸುತ್ತಿತ್ತು. ಅವಳು ಎತ್ತರಕ್ಕೆ ಹಾರಿದಂತೆ ಮರದ ಸುತ್ತ ಹೊಳೆಯುವ ಪ್ರಕಾಶ ಅವಳ ಮೈಮೇಲೆ ಬೀಳಿತು. ಇದನ್ನೇ ನಾನು ಕನಸು ಕಂಡಿದ್ದೆ ಅಂದಳು ಗಿಲ್ಲಿ ಕಣ್ಣು ತುಂಬಿ. ಕೊನೆಗೆ ಗಿಲ್ಲಿ ಆ ಮರದ ಕೊಂಬೆಗೇರಿದಳು. ಚಿನ್ನದ ಎಲೆಗಳು ಅವಳನ್ನು ಸ್ವಾಗತಿಸಿದವು. ಆ ಕ್ಷಣದಲ್ಲಿ ಅವಳಿಗೆ ಗೊತ್ತಾಯಿತು, ನಂಬಿಕೆ, ಕನಸು, ಪ್ರಯತ್ನ ಇವು ತಾನು ತಲುಪಿದ ಹಕ್ಕುಪಾತ್ರತೆ. ದೂರದಿಂದ ನೋಡುತ್ತಿದ್ದ ಇತರ ಹಕ್ಕಿಗಳ ಕಣ್ಣುಗಳಲ್ಲಿ ಆಶ್ಚರ್ಯವಿತ್ತು. ಅವಳು ತಲುಪಿದಳು. ನಾವು ಅವಳನ್ನು ತಡೆಯಲು ಯತ್ನಿಸಿದ್ದೆವು, ಆದರೆ ಈಗ ನಾವು ಆಕೆಯಿಂದ ಕಲಿಯಬೇಕು ಎಂದರು. ಗಿಲ್ಲಿ ಚಿನ್ನದ ಮರದ ಮೇಲೆ ನಿಂತು ಹಾಡಿದ ಅಫರ್ಮೇಷನ್, ನಾನು ನನ್ನ ಕನಸನ್ನು ತಲುಪುತ್ತೇನೆ. ಅವಳ ಧ್ವನಿಯಲ್ಲಿ ವಿಶ್ವಾಸವಿತ್ತು, ಪ್ರೀತಿ ಇತ್ತು ಮತ್ತು ಪ್ರೇರಣೆಯ ಶಕ್ತಿ ಇತ್ತು. ಇವತ್ತಿನಿಂದ ಇನ್ನೂ ಹಲವಾರು ಹಕ್ಕಿಗಳು ಹಾರತೊಡಗಿದರು. ನೀವು ಕನಸು ಕಂಡರೆ ನಂಬಿಕೆ ಇಡಿರಿ, ಪ್ರಯತ್ನ ಮಾಡಿ. ಯಾಕೆಂದರೆ ನಿಮ್ಮ ಕನಸು ನಿಮ್ಮ ಹಕ್ಕು. ನಂಬಿ ಬದಲಾಗಿರಿ. ಈ ಕತೆ ನಿಮಗೆ ಇಷ್ಟವಾಯಿತ? ಇಂತಹ ಕತೆಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.